ಅವ್ರ ಮಧ್ಯೆ ಮತ್ತು ನೇತಾಜಿಯವ್ರ ಮಧ್ಯೆ ಮಹಾತ್ಮ ಗಾಂಧೀಜಿಯವರು ಇರ್ವಿನ್ ಒಪ್ಪಂದದ ಪ್ರಕಾರ ಎಲ್ಲ ಜೈಲಿನಲ್ಲಿರ್ತಕ್ಕಂಥ ಕೈದಿಗಳನ್ನು ಬಿಡುಗಡೆಗೊಳಿಸಬೇಕು ಅಂತೇಳಿ ಒಪ್ಪಂದ ಆಗಿರ್ತದೆ, ಇರ್ವಿನ್ ಒಪ್ಪಂದ. ಆದ್ರೆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಈ ಮೂವರನ್ನೂ ಜೈಲಿಂದ ಬಿಡುಗಡೆಗೊಳಿಸಲ್ಲ. ಅವಾಗ ಒಂದು ಕಾಂಗ್ರೆಸ್ ಅಧಿವೇಶನ ನಡೆದಿರ್ತದ. ಸೊ ನೇತಾಜಿಯವರು ಮನವಿ ಮಾಡ್ತಾರೆ, ಮಹಾತ್ಮಾಜಿಯವರೇ, ನೀವೆಲ್ಲರನ್ನ ಬಿಡುಗಡೆಗೊಳಿಸಿದರೆ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿಕಾರಿಗಳು ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಇವರನ್ನು ಬಿಡುಗಡೆಗೊಳಿಸಬೇಕು ಅಂತೇಳಿ ಮನವಿ ಮಾಡ್ತಾರೆ. ಅವಾಗ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಅವ್ರು ನನ್ನ ದೃಷ್ಟಿಯೊಳಗೆ ಸ್ವಾತಂತ್ರ್ಯ ಹೋರಾಟಗಾರರಲ್ಲ, ಅವರು ಈ ದೇಶದ ಉಗ್ರವಾದಿಗಳು, ಭಯೋತ್ಪಾದಕರು ಅಂತೇಳಿ ಸಂಬೋಧಿಸ್ತಾರೆ. ಅವಾಗ ನೇತಾಜಿಯವರು ಅದೇ ಪ್ಲಾಟ್ಫಾರ್ಮ್ದಾಗ ಹೇಳ್ತಾರೆ, ನೀವು ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರಿ, ತಪ್ಪು ತಿಳ್ಕೊಂಡಿರಿ, ಅವರು ಈ ದೇಶದ ಕ್ರಾಂತಿಯ ಸ್ಫೂರ್ತಿ, ಅಂದ್ರೆ there spirit of revolution ಅಂತೇಳಿ ನೇತಾಜಿಯವರು ಹೇಳ್ತಾರೆ. ಅಂದ್ರೆ ಈಗಿನಷ್ಟು ರಾಜಕೀಯ ಹೊಲಸಿರ್ಲಿಲ್ಲ ಅವಾಗ. ಒಬ್ಬರನ್ನು ಒಬ್ಬರು ವೇದಿಕೆ ಮೇಲೆ ವೈಚಾರಿಕವಾಗಿ ವಿರೋಧಿಸ್ತಿದ್ರು, ವೈಚಾರಿಕವಾಗಿ ಅವ್ರನ್ನ ಪ್ರತಿಭಟಿಸ್ತಿದ್ರು, ಅಷ್ಟೊಂದು ಸ್ವಾತಂತ್ರ್ಯ ಇತ್ತು. ಅಂದ್ರೆ ಅವರು ಕ್ರಾಂತಿಯ ಚಿಲುಮೆ ಅಂತೇಳಿ ಇಡೀ ದೇಶದೊಳಗೆ ಒಂದು ಯುವಕರ ಸ್ಫೂರ್ತಿ ಅಂತೇಳಿ ಭಗತ್ ಸಿಂಗ್ ಪಾಪ್ಯುಲರ್ ಆಗಿದ್ರು. ಹಿಂಗಾಗಿ ನಾವೆಲ್ಲರೂ ಪ್ರತಿಯೊಬ್ಬರು ಇವತ್ತೇನು ನಮ್ಮ ಸಮಾಜ ಕಾಡ್ತದ.